ಹಲೋ ಗೈಸ್, ಇತಿಹಾಸ ನಿರ್ಮಿಸಿದ ಆರ್ಸಿಬಿ ಆಟಗಾರ್ತಿ. ಅಂದರೆ ಡಬ್ಲ್ಯೂಪಿಎಲ್ನಲ್ಲಿ ಇಂದು rcb vs mi ತಂಡ ಮುಖಾಮುಖಿಯಾಗಿದೆ. ಇನ್ನು ಆರ್ಸಿಬಿಯ ಸ್ಟಾರ್ ಆಟಗಾರ್ತಿ ಈಗ ಡಬ್ಲ್ಯೂಪಿಎಲ್ ಇತಿಹಾಸದಲ್ಲಿ ವಿಶ್ವ ದಾಖಲೆ ಬರೆದಿದ್ದಾರೆ. ಯಾರಪ್ಪ ಆ ಆಟಗಾರ್ತಿ ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಆರ್ಸಿಬಿ ತಂಡದ ಸ್ಟಾರ್ ಆಟಗಾರ್ತಿ ಎಲಿಸಾ ಪೆರ್ರಿ ಅವರು ಈಗ ಮುಂಬೈ ತಂಡವನ್ನು ಚಿಂದಿ ಚಿತ್ರಾನ್ನ ಮಾಡಿದ್ದಾರೆ. ಅಂದರೆ ಮುಂಬೈ ವಿರುದ್ಧ ಇವರು ಈಗ ಆರು ವಿಕೆಟ್ ಪಡೆದು ಮಿಂಚಿದ್ದಾರೆ. ಇನ್ನು ಡಬ್ಲ್ಯೂಪಿಎಲ್ ಇತಿಹಾಸದಲ್ಲಿ ಏನಪ್ಪ ಅಂದರೆ ಫಸ್ಟ್ ಪ್ಲೇಯರ್ ಸಿಕ್ಸ್ ವಿಕೆಟ್ ಪಡೆದಿರೋದು ಇದೇ ಮೊದಲು. ಹೀಗಾಗಿ ಈ ಆಟಗಾರ್ತಿ ಯಾರನ್ನೆಲ್ಲ ವಿಕೆಟ್ ಪಡೆದ್ರು ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ಎಸ್ ಸಂಜನಾ, ಎನ್ ಬ್ರಂಟ್, ಇನ್ನು Harmanpreet kour, ಅಮಿಲಾ ಕೇರ್, ಇನ್ನು ಎ ಕೌರ್, ಇನ್ನು ಪೂಜಾ ವಸ್ತ್ರಾಕರ್ ಅವರನ್ನು ವಿಕೆಟ್ ಪಡೆದರ ಮೂಲಕ ಈಗ ಆರನೇ ವಿಕೆಟನ್ನು ಡಬ್ಲ್ಯೂಪಿಎಲ್ನಲ್ಲಿ ಇಂದು ಪಡೆದರು. ಅಂದರೆ ಆರ್ಸಿಬಿ ತಂಡ ಇಂದು ಗೆದ್ರೆ ಏನಪ್ಪ ಅಂದರೆ ನೇರವಾಗಿ ಪ್ಲೇ ಆಫ್ ಹೋಗುತ್ತೆ. ಹೀಗಾಗಿ ಆರ್ಸಿಬಿಯ ಪ್ರಮುಖ ಪಂದ್ಯದಲ್ಲಿ ಈಗ ಆರ್ಸಿಬಿಯ ಸ್ಟಾರ್ ಆಟಗಾರ್ತಿ ಅಬ್ಬರಿಸಿದ್ದಾರೆ. ಗೆದ್ದ ಆರ್ಸಿಬಿ ತಂಡ ಬಾಲಿಂಗ್ ಮಾಡಿತ್ತು. ಇನ್ನು Mumbai indians ತಂಡ 13 ಓವರ್ಗೆ 7 ವಿಕೆಟ್ ಕಳೆದುಕೊಂಡು 82 ರನ್ ಗಳಿಸಿದೆ. ಬಟ್ ಆರ್ಸಿಬಿ ತಂಡ ಎಷ್ಟು ಮೊತ್ತಕ್ಕೆ ಅವರನ್ನು ಕಟ್ಟಿ ಹಾಕ್ತಾನಂತ ನೋಡಬೇಕು. ಇನ್ನು ಬ್ಯಾಟಿಂಗ್ನಲ್ಲಿ ಕೂಡ ನಮ್ಮ ಆರ್ಸಿಬಿ ತಂಡ ಅಬ್ಬರಿಸಿದರೆ ಈ ಒಂದು ಪಂದ್ಯ ಗೆಲ್ಲೋದು ಗ್ಯಾರಂಟಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಆರ್ಸಿಬಿ ಸ್ಟಾರ್ ಆಟಗಾರ್ತಿ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.